Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಆ, ಇವಾಗ ನಾನು ನಿಮ್ಮನ್ನ ಆ, ನಿಮ್ಗೆ ಒಬ್ಬರನ್ನ ಪರಿಚಯ ಮಾಡ್ತಾ ಇದ್ದೀವಿ. ಅದು ಯಾರು ಅಂತ ನೀವೇ ಕಂಡುಹಿಡೀರಿ, ಓಕೆನಾ ಫ್ರೆಂಡ್ಸ್?
ನಮಸ್ಕಾರ ದೀಪಿಕಾ ಅವರೇ, ಹೇಗಿದ್ದೀರಾ?
ನಮಸ್ತೆ, ನೀವ್ ಹೇಗಿದ್ದೀರಾ? ಭುವನೇಶ್ ಅಂತ ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ, ನೀವೆಲ್ಲಾ ಚಾನಲ್ ಅಲ್ಲೂ ಇವರನ್ನ ನೋಡಿರ್ತೀರಾ, ಭುವನೇಶ್ ಅಂತ.
ಹೌದು, ಯಾಕೆಂದ್ರೆ ಅವರೆಲ್ಲ ನೋಡಿರ್ತಾರೆ.
ಹೌದು.
ಅವರು ಪ್ರೋತ್ಸಾಹ ಮಾಡಿ ಹೆಂಗೋ ನಮ್ಗೆ ಅನ್ನಕ್ಕೆ ದಾರಿ ಕೊಟ್ಟಿರುವಂತ ಅನ್ನದಾತರು ಅವರು.
ಹೌದು.
ಆ, ನಮ್ಮ ವೀಕ್ಷಕರು, ನಮ್ಮ ವಿಡಿಯೋ ನೋಡುವಂತವ್ರು, ನಮ್ಮ ದೇವರು ನಮ್ಮ ಪಾಲ್ಗೆ. Thank you. ಹಂಗಾಗಿ ಏನಪ್ಪ ವಿಷಯ ಅಂದ್ರೆ, ನೀವು ನಮ್ಮ ಗ್ರಾಮಕ್ಕೆ ಬಂದಿದ್ದು ಬಹಳ ಖುಷಿ ಆಯ್ತು.
ನಿಮ್ಮ ನೋಡ್ಬೇಕು ಅಂತ, ಮೀಟ್ ಮಾಡ್ಬೇಕು ಅಂತ ಬಂದಿದೀವಿ. Deepika lifestyle and vlogs ಅಂತ ನಮ್ ಚಾನಲ್.
ಓಕೆ ಓಕೆ ನೋಡಿದೀನಿ. ನಿಮ್ ಲಿಂಕ್ ಮೊನ್ನೆ ಕಳಿಸಿದ್ರಿ ಅಲ್ಲ, YouTube ಇದ್ರ ವಾಟ್ಸ್ಆಪ್ ಅಲ್ಲಿ ಕಳಿಸಿದ್ರಿ, ನೋಡಿದೀನಿ, ಚೆನ್ನಾಗಿ ಮಾಡ್ತೀರಾ.
ಹೌದು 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 ಹೌದು. ಹ್ಮ್
ನಮ್ಮ ಜಕ್ನಳ್ಳಿ ಬೆಟ್ಟಕ್ಕೆ ಬಂದು ಒಂದು ರೀಲ್ಸ್ ಮಾಡ್ತಾ ಇರೋದಕ್ಕೆ, ಅಲ್ಲ ಸಾರಿ, ಒಂದು ನಮ್ಮ ಜಕ್ನಳ್ಳಿ ಬೆಟ್ಟಕ್ಕೆ ಬಂದು ನೀವು ಒಂದು ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದಕ್ಕೆ ಮೊದ್ಲು ನಿಮ್ಗೆ thanks ಹೇಳ್ತೀನಿ.
Thank you, welcome welcome Bhuvanesh.
okay, ಹಂಗಾಗಿ ಓಕೆ,
ನಮಗೂ ತುಂಬಾ ಖುಷಿ ಆಯ್ತು ಭುವನೇಶ್ ಅನ್ನ ಮೀಟ್ ಮಾಡಿದ್ದು, ಮತ್ತೆ ಈ ಬೆಟ್ಟ ನೋಡೋದಕ್ಕೆ ತುಂಬಾನೇ ಖುಷಿ ಆಯ್ತು ಫ್ರೆಂಡ್ಸ್. ನೀವು ಒಮ್ಮೆ ಹೊಳೆನರಸೀಪುರಕ್ಕೆ ಬಂದ್ರೆ ಖಂಡಿತ ಈ ಬೆಟ್ಟಕ್ಕೆ ಮೀಟ್ ಮಾಡಿ, ಓಕೆನಾ?
ಹೌದು, ಯಾರಾದ್ರೂ ಬರ್ಬೇಕು ಅನ್ಕೊಂಡಿರೋ ಅಡ್ರೆಸ್ ಹೇಳ್ಬಿಡ್ತೀನಿ.
ಓಕೆ.
ಹಾಸನ ಜಿಲ್ಲೆ ಹೊಳೆನರಸೀಪುರ ತಾಲೂಕಲ್ಲಿರೋ ಜಕ್ನಳ್ಳಿ ಬೆಟ್ಟ, ಅಂದ್ರೆ Seetakall betta ಅಂತ ನಮ್ಮ ಸ್ಥಳೀಯವರು ಕರೀತಾರೆ. ಇಲ್ಲಿ ಸೀತೆ ವಾಸವಾಗಿದ್ರು ಅಂತ ಮೂಲತಃ, ಅಂದ್ರೆ ಹಿಂದೆ ಪುರಾತನ ಕಾಲದಲ್ಲಿ ವಾಸ ಆಗಿದ್ರು ಅಂತ ಇಲ್ಲಿ ಕುರಾವುಗಳಿದಾವೆ.
ಈ ಬೆಟ್ಟ ಹಾಸನ ಡಿಸ್ಟಿಕ್ ಹೊಳೆನರಸೀಪುರ ತಾಲೂಕಲ್ಲಿದೆ. ಹೊಳೆನರಸೀಪುರದಿಂದ ಸ್ವಲ್ಪ ಹತ್ರದಲ್ಲಿದೆ. ಒಂದು ತರ್ಟಿಯಿಂದ ತರ್ಟಿ ಫೈವ್ ಮಿನಿಟ್ಸ್ ಆಗುತ್ತಷ್ಟೇ ಈ ಬೆಟ್ಟಕ್ಕೆ. Seetakall betta ಅಂತ ಇದು. ತುಂಬ ಮೆಟ್ಲುಗೆ ಮೆಟ್ಲುಗಳು ಏನಿಲ್ಲ, ಹತ್ಬೋದು. ತುಂಬ ಚೆನ್ನಾಗಿದೆ. ಸುತ್ತ ಗ್ರೀನ್ ನೇಚರ್ ಅಂತೂ ತುಂಬ ಅಂದರೆ ತುಂಬಾ ಸೂಪರಾಗಿದೆ ಫ್ರೆಂಡ್ಸ್. ಇಲ್ಲಿ ಹೋದರೆ ಮೇಲ್ಗಡೆ ಎಷ್ಟು ತಣ್ಣ ಗಾಳಿ ಬೀಸುತ್ತೆ ಅಂದರೆ, ಭುವನೇಶ್ ಹೇಳಿದ್ರಲ್ಲ ಸೆಕೆಂಡ್ ಊಟಿ ಅಂತಲೇ ಹೇಳ್ಬೋದು ಹೇಳ್ಬೋದು ಅಂತ ಈ ಪ್ಲೇಸ್ಗೆ. ಅಷ್ಟು ಚೆನ್ನಾಗಿದೆ, ತಣ್ಣನೆ ಗಾಳಿ ಬೀಸ್ತಾ ಇರುತ್ತೆ. ಕಣ್ಣಿಗಂತೂ ಹಿಂಪಂದರೆ ತುಂಬಾ ಹಿಂಪು. ನೋಡೋದಕ್ಕೆ ಅಷ್ಟು ಚೆನ್ನಾಗಿದೆ ಈ ಬೆಟ್ಟ. ಪ್ಲೀಸ್ ನೀವೇನಾದರೂ ಹೊಳೆನರಸೀಪುರಕ್ಕೆ ಬಂದರೆ ಖಂಡಿತ ಈ Seetakall ಬೆಟ್ಟಕ್ಕೆ ಹೋಗಿ. ರಾಮಾಯಣದ ಕುರುಹು ಪ್ರಕಾರ ಇಲ್ಲಿ ಸೀತಾದೇವಿ ವಾಸವಾಗಿದ್ರು ಅಂತ ಹೇಳ್ತಾರೆ ಫ್ರೆಂಡ್ಸ್. ಸೀತಾದೇವಿ ಕೆಲವು ದಿನಗಳ ಕಾಲ ಇಲ್ಲಿ ವಾಸವಾಗಿದ್ರಂತೆ. ಅದಕ್ಕಾಗಿ ಇಲ್ಲಿ ಸೀತಾದೇವಿ ದೇವಸ್ಥಾನ, ಸೀತಾರಾಮನ ದೇವಸ್ಥಾನ ಇದು. ತುಂಬ ಚೆನ್ನಾಗಿದೆ. ನಾವು ನೋಡಬೇಕು ದೇವಸ್ಥಾನ ಮತ್ತು ಭುವನೇಶ್ ಸರ್ನ ಮೀಟ್ ಮಾಡೋಣ ಅಂತ ಹೋಗಿದ್ವಿ. ಹಾಗಾಗಿ ಅವರು ಕೂಡ ನಾವು ಹೇಳಿದ ತಕ್ಷಣ ಅವರು ಕೂಡ ಸಿಕ್ಕಿದ್ರು. ಅವರು ಬ್ಯುಸಿ ಇದ್ದರು, ಬಟ್ ಆದರೂ ಕೂಡ ನಾವು ಕಾಲ್ ಮಾಡಿದ ತಕ್ಷಣ ಇಲ್ಲ ಮೇಡಮ್ ಬನ್ನಿ ಫ್ರೀ ಇದ್ದೀನಿ ಅಂತ ಹೇಳಿದ್ರು. ಆಗ ನಾವು ಭುವನೇಶ್ ಕೂಡ ಅಲ್ಲಿ ಬೆಟ್ಟಕ್ಕೆ ಬಂದರು. ನಾವು ಬೆಟ್ಟ ನೋಡಿಕೊಂಡು ಮತ್ತೆ ಭುವನೇಶ್ ಅವರ ಅವ್ರ ಮನೆಗೆ ಇನ್ವೈಟ್ ಮಾಡಿದ್ರು ನಮ್ಮನ್ನು. ನಾನು ಮತ್ತು ನಮ್ಮ ಸಿಸ್ಟರ್ ಪದ್ಮ ಹೋಗಿದ್ವಿ. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಟೆಂಪಲ್ ಕೂಡ ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್.
Deepika ಅವರೇ,
ಹಾ ಹೇಳಿ ಭು- ಭುವನೇಶ್.
ನಮ್ಮ ಜಕ್ನಳ್ಳಿ ಬೆಟ್ಟನ ಅಂದ್ರೆ ಸೀತಾಕಲ್ ಬೆಟ್ಟನ ನೋಡಿ ನಿಮ್ಗೆ ಎಷ್ಟು ಖುಷಿ ಆಯ್ತು?
ತುಂಬಾ ತುಂಬಾ ಖುಷಿ ಆಯ್ತು ಭುವನೇಶ್. ಫಸ್ಟ್ ಟೈಮ್ ನಾನು ಈ ಬೆಟ್ಟಕ್ಕೆ ಬಂದಿರೋದು. ಈ ಗ್ರೀನ್ ನೇಚರ್ ಎಲ್ಲ ನೋಡಿ ನನಗೆ ತುಂಬಾ ಇಷ್ಟ ಆಯ್ತು. ಮತ್ತೆ ನಿಮ್ಮನ್ ಮೀಟ್ ಮಾಡಿದಂತೂ ತುಂಬಾನೇ ಖುಷಿ ಆಯ್ತು ಭುವನೇಶ್. ಈ ಪ್ರಕೃತಿ ಮಡಿಲಲ್ಲಿ ನೀವು ಹುಟ್ಟಿದೀರಾ ಅಂದ್ರೆ ಸೊ ನೀವು ಗ್ರೇಟ್ ಅಂತಾನೆ ಹೇಳ್ಬೇಕು.
ಎಸ್, ಯಾರು ಯಾರು ಇಲ್ಲಿವರೆಗೂ ಹೇಳಿರ್ಲಿಲ್ಲ, ಈ ಮಾತನ್ನ ಹೇಳಿದ್ರಿ.
ಹೌದಲ್ಲ? ನಂಗಂತೂ ತುಂಬಾ ಖುಷಿ ಆಯ್ತು.
ಆದ್ರೂ ಹೌದು, ಯಾಕೆ ಅಂದ್ರೆ ನಮ್ಮ ಹಾಸನ ವೆದರ್ ತುಂಬಾ ಕೋಲ್ಡ್ ಇರೋದ್ರಿಂದ ಇದು ಹೌದೌದು ಹ್ಮ್ ಬಡವರ ಊಟಿ ಅಂತಾರೆ, ಇಲ್ಲ ಎರಡನೇ ಊಟಿ ಅಂತ ಎಲ್ಲ ಕರೀತಾರೆ.
ಗ್ರೀನ್ ನೇಚರ್ ತುಂಬಾ ಚೆನ್ನಾಗಿದೆ. ಹೌದು.
ಆಲೂಗೆಡ್ಡೆ ನಗರ, ಈ ತರ ಎಲ್ಲ ನೂರಾರು, ಹಾಸನಾಂಬ ನಗರ, ಈ ತರ ನೂರಾರು ಅಂದ್ರೆ ವಿಧ ವಿಧವಾದ ಹೆಸರುಗಳಿಂದ ಕರೀತಾರೆ ನಮ್ಮ.
ಹೌದು. ಹಾಸನಾಂಬ ಕೂಡ ತುಂಬಾ ಚೆನ್ನಾಗಿದೆ ಭುವನೇಶ್. ಈ ಸರಿ ನೋಡಿದ್ವಿ, ಈ ಸರಿ ದರ್ಶನ ಕೂಡ ತುಂಬಾ ಚೆನ್ನಾಗಾಯ್ತು.
ನೋಡಿದ್ರಾ?
ನಾನು YouTube ಫ್ರೆಂಡ್ಸ್ ಜೊತೆ ಬಂದಿದ್ದೆ.
ವಾ,
ಮತ್ತೊಮ್ಮೆ ಕರ್ಕೊಂಡ್ ಬರ್ತೀನಿ ನಿಮ್ಮನ್ನ ಮೀಟ್ ಮಾಡೋದಕ್ಕೆ, ಮತ್ತೆ ಬರ್ತೀನಿ ಬೆಟ್ಟಕ್ಕೆ.
<laughs>
Okay Bhuvanesh?
okay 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 thank you thank you, ಬಹಳ ಸಂತೋಷ. ಆಮೇಲೆ ನಮ್ಮ ಜಕ್ನಳ್ಳಿ ಬೆಟ್ಟದ ಬಗ್ಗೆ ಅಂದ್ರೆ ಸೀತಕಲ್ ಬೆಟ್ಟದ ಬಗ್ಗೆ ಒಂದ್ ಮಾತು ಹೇಳ್ಬೇಕು ಅಂದ್ರೆ ಏನಾದ್ರು ಹೇಳ್ತೀರಾ?
ಆಯ್ತು. ತುಂಬಾ ತುಂಬಾ ಚೆನ್ನಾಗಿದೆ. ಸೀತೆ ಅಂದ್ರೇನೆ ರಾಮಾಯಣದಲ್ಲಿ ಮೇನ್ ಹೈಲೈಟ್ ವಿಷಯನೇ ಸೀತೆ. ನಮ್ ಸೀತೆ ತರ ಈ ಲೈಫ್ ಅಲ್ಲಿ ಬದುಕೋದು ತುಂಬಾನೇ ಕಷ್ಟ ಇದೆ.
ಎಸ್
ಹಾಗಾಗಿ ಸೀತೆನ ರಾಮನ ಯಾರಿಗೂ ಹೋಲ್ಸೋದಿಕ್ಕಾಗಲ್ಲ.
ಎಸ್, ಹೌದು.
ಸೀತೆ ಸೀತೆನೇ, ರಾಮ ರಾಮನೇ ಈ ಪ್ರಪಂಚದಲ್ಲಿ. ಆದ್ರೆ ಅವ್ರಿಗೆ ನಾವು ಒಂದು ಧನ್ಯವಾದನ ತಿಳಿಸೋಣ. ಯಾಕಂದ್ರೆ ಈ ಬೆಟ್ಟದಲ್ಲಿ ಸೀತಾರಾಮ ಟೆಂಪಲ್ ಅಂತೂ ನೋಡಕ್ ತುಂಬಾನೇ ಚೆನ್ನಾಗಿದೆ. ಫಸ್ಟ್ ಆಫ್
ಮತ್ತು ಇಲ್ಲಿ ಬೆಟ್ಟ ಹತ್ತಬೇಕಾದ್ರೆ ಒಂದು ಮರ ಇತ್ತು, ಅಲ್ಲಿ ಜೋಕಾಲಿ ಥರ ಕಟ್ಟಿದ್ದಾರೆ. ಅದು ಬೇರದು ಅನಿಸುತ್ತೆ, ಗಿಡದಿಂದ ಬಂದಿರೋ ಬೇರು ಮೇಲ್ಗಡೆಯಿಂದ ಬರುತ್ತದು. ಆ ಬೇರಲ್ಲಿ ನಾವು ಕೂಡ ಜೋಕಾಲಿನ ಆಡಿದ್ವಿ, ತುಂಬ ಖುಷಿ ಆಯಿತು, ತುಂಬಾ ಎಂಜಾಯ್ ಮಾಡಿದ್ವಿ ಫ್ರೆಂಡ್ಸ್. ಮತ್ತು ಭುವನೇಶ್ ಅವರು ಅವ್ರ ಮನೆಗೆ ಇನ್ವೈಟ್ ಮಾಡಿದ್ರು. ಅಲ್ಲೇ ಹತ್ತಿರ ಇರೋದ್ರಿಂದ ಬೆಟ್ಟದಿಂದ ಸ್ವಲ್ಪ ನಡ್ಕೊಂಡು ಹೋದರೆ ಸಿಗ್ತಿತ್ತು. ಹಾಗಾಗಿ ನಾವು ಅವ್ರ ಮನೆಗೆ ಹೋದ್ವಿ. ಅಲ್ಲಿ ಭುವನೇಶ್ ಜ ಅವ್ರ ಅಮ್ಮನ ಮಾತಾಡ್ಸಿದ್ವಿ, ಮತ್ತು ಅವ್ರ ಅಮ್ಮ ಅವ್ರ ಅಪ್ಪ ಎಲ್ಲ. ತುಂಬ ಹಳ್ಳಿ ತುಂಬ ಚೆನ್ನಾಗಿದೆ, ನೇಚರ್ ಕೂಡ ತುಂಬ ಚೆನ್ನಾಗಿದೆ. ಇವರು ನೋಡಿರ್ತೀರ ಅವರು ಕಾಮಿಡಿ ಇದರಲ್ಲಿ ಬುಲ್ಲಿ ಅಂತ ವೆರಿ ಫೇಮಸ್ ಆ್ಯಕ್ಟಿಂಗ್ ಮಾಡ್ತಾನೆ ಈ ಹುಡುಗ ಕೂಡ. ಇವನು ಎಂಟೆಗೊದ್ದ ಅಂತ ಹೇಳ್ತಾರೆ, ಬಟ್ ಇವ್ರ ರಿಯಲ್ ನೇಮ್ ಬಂದು ಚೇಂಜ್ ಇದೆ. ಇವರು ಭುವನೇಶ್ ಜೊತೆ ಆ್ಯಕ್ಟ್ ಮಾಡ್ತಾರಲ್ವ, ಹಾಗಾಗಿ ಕಾಮಿಡಿಲಿ ಎಂಟೆಗೊದ್ದ ಮತ್ತು ಬುಲ್ಲಿ ಅಂದರೆ ನೀವೆಲ್ಲ ಕೇಳಿರ್ತೀರ ನೇಮು, ತುಂಬಾ ಫೇಮಸ್ಸು. ತುಂಬ ಒಳ್ಳೆ ಹುಡುಗರು ಭುವನೇಶ್ ಇವರು, ತುಂಬ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ. ಇವ್ರದ್ದು ಕೂಡ ಯೂಟ್ಯೂಬಲ್ಲಿ ಚಾನ ಚಾನಲ್ ಇದೆ. ನಾವು ತುಂಬ ಖುಷಿ ಆಯಿತು ಇವ್ರನ್ನೆಲ್ಲ ಮೀಟ್ ಮಾಡಿ. ಪ್ಲೀಸ್ ಫ್ರೆಂಡ್ಸ್, ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಹೊಸದಾಗಿ ನೋಡ್ತಾ ಇರೋರು ದೀಪಿಕಾ ಲೈಫ್ ಸ್ಟೈಲ್ಗೆ ಕನೆಕ್ಟ್ ಆಗಿ ಇಂಥ ಪ್ರತಿಭೆನ ಬೆಳೆಸಬೇಕು. ಇಂಥ ಚಿಕ್ಕ ಹುಡುಗರು ತುಂಬಾ ಚೆನ್ನಾಗಿ ಕಾಮಿಡಿ ಮಾಡ್ತಾರೆ, ಇವರನ್ನು ಕೂಡ ನಾವು ಬೆಳೆಸಬೇಕು. ಸಾಧ್ಯವಾದರೆ ಭುವನೇಶ್ ಅವ್ರ ವಿಡಿಯೋಸು ನೀವು ನೋಡಿ, ನಿಮ್ಗೆಲ್ಲರಿಗೂ ಗೊತ್ತೇ ಇರುತ್ತೆ. ಕಾಮಿಡಿ ಮಾಡ್ತಾರೆ ಅವರು ತುಂಬ ಚೆನ್ನಾಗಿ. ಸೀರಿಯಲ್ ಮತ್ತು ಕಾಮಿಡಿ ಕಿಲಾಡಿ ಪ್ರೋಗ್ರಾಮಲ್ಲಿ ಕೂಡ ಬಂದಿದ್ದಾರೆ. ನೋಡ್ತಾ ಇದ್ದೀರಲ್ಲ ನೇಚರ್ ಎಷ್ಟು ಚೆನ್ನಾಗಿದೆ. ನಾವು ಹೋಗಿದ್ದೀವಿ ಅಂದಿದ ತಕ್ಷಣ ಎಲ್ಲ ಹುಡುಗರು ತುಂಬ ಖುಷಿಯಾದರು, ತುಂಬಾ ಎಂಜಾಯ್ ಮಾಡಿದ್ವಿ ನಾವು. ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಮತ್ತೆ ನಾನು ನೆಕ್ಸ್ಟ್ ವ್ಲಾಗ್ ಅಥವಾ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye, take care, bye all friends. Have.